ನಾವು ಯಾವಾಗಲೂ ಪರರ ಹಿತವನ್ನು ಬಯಸಬೇಕು, ಟೀಕಿಸಬಾರದು. ನಾವು ಯಾವಾಗಲೂ ಪರರನ್ನು ಟೀಕಿಸುತ್ತಲೇ ಇರುತ್ತೇವೆ. ಅವರು ಹಾಗೆ, ಇವರು ಹೀಗೆ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಎಂದು. ಆದರೆ ನಮ್ಮನ್ನು ನಾವು ತಿಳಿದುಕೊಳ್ಳುವುದೇ ಇಲ್ಲ. ಇದು ಬಸವಣ್ಣನವರ ಕಾಲದಲ್ಲಿಯೂ ಇತ್ತು, ಈಗಲೂ ಇದೆ, ಮುಂದೆಯೂ ಕೂಡ ಇರುವುದು. ಇದನ್ನು ಕಂಡೇ ಬಸವಣ್ಣನವರು ತಮ್ಮ ವಚನದಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ನಾವು ನಮ್ಮನ್ನು ತಿಳಿದುಕೊಳ್ಳದೆ ಮತ್ತೊಬ್ಬರಿಗೆ ಹೇಳುವ ಅಧಿಕಾರ ನಮಗಿಲ್ಲ. ಆದರೆ ನಾವು ಮತ್ತೊಬ್ಬರಿಗೆ ಬೊಟ್ಟು ಮಾಡಿ ತೋರಿಸುವುದೇ ನಮ್ಮ ದಿನನಿತ್ಯದ ಕಾಯಕವಾಗಿದೆ. ನಾವು ಒಬ್ಬರಿಗೆ ತೋರು ಬೆರಳಿನಿಂದ ತೋರಿಸಿದರೆ ಇನ್ನುಳಿದ ಮೂರು ಬೆರಳು ನಮ್ಮನ್ನು ತೋರಿಸುತ್ತವೆ ಎಂಬುದರ ಕಲ್ಪನೆ ನಮ್ಮಲ್ಲಿ ಇರುವುದಿಲ್ಲ. ನಮ್ಮ ಎಡೆಯಲ್ಲಿ ಏನು ಬಿದ್ದಿದೆ ಎಂಬುದನ್ನು ನಾವು ಗಮನಿಸುವುದೇ ಇಲ್ಲ. ಮತ್ತೊಬ್ಬರ ಎಡೆಯಲ್ಲಿ ಏನೋ ಬಿದ್ದಿದೆ ನೋಡಿ ಎಂದು ತೋರಿಸುತ್ತಿರುತ್ತೇವೆ. ಇದು ನಮ್ಮ ಜಾಯಮಾನ. ಅದಕ್ಕಾಗಿ ಬಸವಣ್ಣನವರು ಕೊಡುವ ಎಚ್ಚರಿಕೆ ಎಂದರೆ ನಿಮ್ಮನ್ನು ತಿದ್ದಿಕೊಳ್ಳಿರಿ, ಬೇರೆಯವರ ಉಸಾಬರಿಗೆ ಹೋಗಬೇಡಿ. ಯಾವುದು ತಪ್ಪು ಯಾವುದು ಸರಿ ಎಂಬುದನ್ನು ನೀವೇ ತಿಳಿದುಕೊಂಡು ಸರಿಪಡಿಸಿಕೊಳ್ಳಿರಿ. ನಿಮ್ಮ ತನು ಮನಗಳನ್ನು ಸಂತೈಸಿಕೊಳ್ಳಿ. ಇದನ್ನು ಬಿಟ್ಟು ಇನ್ನಿತರರ ಹುಳುಕನ್ನೇ ಎತ್ತಿ ತೋರಿಸುತ್ತೀರಿ. ಇದಕ್ಕೆ ಬಸವಣ್ಣನವರು ಉದಾಹರಣೆಯೊಂದಿಗೆ ಸ್ಪಷ್ಟಪಡಿಸಿದ್ದಾರೆ. ನೆರೆಮನೆ ದುಃಖಕ್ಕೆ ಅಳುವವರ ಮೆಚ್ಚ ಎಂದು. ನೆರೆಮನೆಯವರ ದುಃಖಕ್ಕೆ ಅಳುವುದರಿಂದ ಏನೂ ಪ್ರಯೋಜನವಿಲ್ಲ, ಅದು ವ್ಯರ್ಥ. ನಿನ್ನದನ್ನು ನೋಡಿಕೊ. ಪರರ ಟೀಕೆಯಲ್ಲಿ ಕಾಲಹರಣ ಎಂದಿಗೂ ಮಾಡಬೇಡ.
ನಮ್ಮ ಆಧುನಿಕ ಕವಿಗಳು ವಿವರವಾಗಿ ತಮ್ಮ ಕವನಗಳ ರೂಪದಲ್ಲಿ ಇದನ್ನು ಅಚ್ಚುಕಟ್ಟಾಗಿ ಬಿಂಬಿಸಿದ್ದಾರೆ. ಕೆ ಎಸ್ ನರಸಿಂಹಸ್ವಾಮಿಗಳು ತಮ್ಮ ಒಂದು ಪದ್ಯದಲ್ಲಿ ಹೀಗೆ ಹೇಳಿದ್ದಾರೆ: ಇವರ ಬಯಕೆಗಳೇನೋ ಇವರದೇ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಎಂದು. ಏನು ಹೇಳಿದರೂ ಏನು ಮಾಡಿದರೂ ಅದನ್ನು ಟೀಕೆ ಮಾಡಿಯೇ ತಿರುತ್ತಾರೆ. ಆದರೆ ಅವರು ತಮ್ಮ ಬಗ್ಗೆ ವಿಚಾರ ಮಾಡುವುದಿಲ್ಲ. ನಮ್ಮ ಚುಟುಕು ಕವಿಗಳು ಸಹ ಈ ಬಗ್ಗೆ ಚುಟುಕಾಗಿ ಒಂದು ಮಾತನ್ನು ಹೇಳಿದ್ದಾರೆ. ಅವರು ಹಾಗೆ ಇವರು ಹೀಗೆ ಎನ್ನುವುದರಲ್ಲಿ ಕಾಲ ಕಳೆಯುವ ನೀವು ಹೇಗೆ ಎಂದು. ನಾವು ಹೇಗಿದ್ದೇವೆ, ನಮ್ಮಲ್ಲಿಯ ದೋಷಗಳೇನು, ಈ ಬಗ್ಗೆ ನಾವು ಎಂದೂ ಯೋಚಿಸುವುದಿಲ್ಲ. ದಾಸರು ಸಹ ಪರರ ಚಿಂತೆ ಯಾತಕೋ ಭ್ರಾಂತಿ ಯಾತಕೋ ಎಂದು ಎಚ್ಚರಿಸಿದ್ದಾನೆ. ಪ್ರತಿಯೊಬ್ಬರೂ ತನ್ನನ್ನು ತಾನು ತಿದ್ದಿಕೊಂಡು ನಡೆದರೆ ಲೋಕವೇ ಕಲ್ಯಾಣ ಜಗತ್ತು ಎನಿಸುವುದಿಲ್ಲವೇ? ಇದಕ್ಕೆ ನಾವು ಗಮನ ಕೊಡುವುದಿಲ್ಲ, ಲೋಕವನ್ನು ತಿದ್ದಲಿಕ್ಕೆ ಹೋಗುತ್ತೇವೆ. ಆದರೆ ಇದು ಎಂದಿಗೂ ಸಾಧ್ಯವಿಲ್ಲ. ಅದಕ್ಕಾಗಿ ನಮ್ಮನ್ನು ನಾವು ತಿದ್ದಿಕೊಂಡರೆ ಸಾಕು, ಇಡೀ ಜಗತ್ತೇ ಸುಧಾರಣೆಯಾಗುತ್ತದೆ. ಪರರ ಡೊಂಕುಗಳನ್ನು ತಿದ್ದುವ ಬದಲು ನಮ್ಮ ಡೊಂಕನ್ನು ಸರಿಪಡಿಸಿಕೊಂಡರೆ ಜಗತ್ತಿಗೆ ಇನ್ನೇನು ಬೇಕು ಹೇಳಿ? ಹೌದಲ್ಲವೇ? ಧನ್ಯವಾದಗಳು.